ದಾಡಿ ಬೆಳಗಾಗ್ಯಾವ, ಕದರ್ ಹಚ್ಬೇಕು. ಏನೇ ಮತ್ತ ನನಗೆ ಕೆಲ್ಸ ಟೈಮ್ ಆತ, ಹೋಗಿ ಬರ್ತೇನಿ.
ಆ ತಗೋರಿ, ಹೋಗ್ಬರ್ರಿ ರೀ. ಮತ್ತ ನಾ ಬರ ಮುಂದ ನಿಮಗ್ ಹೇಳಿದ್ನೆಲ್ಲ ನೆನಪೈತಿಲ್ರಿ ನಿಮಗ?
ನೆನಪತ್ತಿಗೋ ನೆನಪೈತಿ, ಅದಲ್ಲ ಲಾಲಿ ಲಿಪ್ಸ್ಟಿಕ್ ಮತ್ತೆ ನಿಂದ ಆತು, ನಾ ಹೋಗಿ ಬರ್ತೀನಿ.
ರೀ ತಡ್ರಿ ಇಲ್ಲ ಒಂದಿಟ.
ಯಾಕೋಪ, ಯಾಕೆ ಏನಾಯ್ತು ನಿನಗೆ? ನನಗೆ ಮೊದ್ಲೇ ಟೈಮ್ ಆಗೈತೆ ಕೆಲ್ಸಕ್ಕೆ, ಯಾಕೇನಾತೆ?
ಏನಿಲ್ರಿಪ್ಪ, ಮಧ್ಯಾಹ್ನ ಕೆಲ್ಸ ಮುಗಿಸ್ಕೊಂಡು ಲಘು ಬರ್ರಿ ನೀವು. ಬಿಸಿ ಬಿಸಿ ಅಡ್ಗೆ ಮಾಡಿ ನಿಮ್ಗೋಸ್ಕರ ಕಾಯ್ಕೊಂತ ಇರ್ತೇನ್ರಿ ನಾನು.
ನನಗೆ ಮಧ್ಯಾಹ್ನ ಎಲ್ಲ ಸಂಜೆ ಮುಂದೆ ನನಗೆ ಇವತ್ತು ಲಘು ಬರಕ್ ಆಗಂಗಿಲ್ಲ, ಅಂದಾಗ ಕೆಲಸ ಭಾಳ ಅದಾವು, ನಾ ಹೋಗಿ ಬರ್ತೀನಿ ತಗೋ.
ಮತ್ತ ಮಧ್ಯಾಹ್ನ ಊಟಕ್ ಬರಂಗಿಲ್ಲ ಅಂತ, ಸಂಜೆ ಮುಂದೆನೂ ಊಟಕ್ ಬರಂಗಿಲ್ಲ ಅಂತ ಇವ್ರ. ಮತ್ತೆ ಇಷ್ಟ್ ಲೋಗ ಅಡ್ಗೆ ಮಾಡಿ ನಾ ಏನ್ ಮಾಡ್ಲಿ? ಅಲ್ಲಿ ಮಟ ಆರಾಮ್ ಪಿಕ್ಚರ್ ನೋಡ್ತೀನಿ ನಾನು. ನನಗೂ ಬ್ಯಾಸರ ಆಗತೈತಿ.
ಬಾಬಾ, ಹೇಗಿದ್ಯಾ? ಚೆನ್ನಾಗಿದ್ಯಾ? ಊಟ ಎಲ್ಲ ಮಾಡ್ತೀಯಾ?
ಬಂದ ನೋಡು, ಸುಳ್ಳು ಹೇಳಿ ಹೋಗಿದ್ದ ಪಾಪ ಹೆಂಡತಿಗೆ, ಆಫೀಸ್ ಕೆಲ್ಸದ ಮೇಲೆ ಶ್ರೀಕಂಠ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ.
ಶ್ರೀಕಂಠನ್ ಮನೆ, ಅಕೌಂಟ್ಸ್.
ಅಲ್ಲಿ ಹೋಗೇ ಇಲ್ಲ, ಅವಾಗ ಗರ್ಲ್ ಫ್ರೆಂಡ್ ಹತ್ರ ಹೋಗಿದ್ದ.
ಶ್ರೀಕಂಠಯ್ಯ ಅಕೌಂಟ್ಸ್ ಅಲ್ಲಿ ಜೀನಿಯಸ್. ಅಯ್ಯೋ, ಫಸ್ಟ್ ಕ್ಲಾಸ್. ಎಲ್ಲರೂ ನಿನ್ನ ವಿಚಾರಿಸಿದೆ ವಿಚಾರಿಸಿದ್ದು, ಬಾಬಾ ಹೇಗಿದ್ದಾಳೆ, ಬಾಬಾ ಆಗಿದ್ದಾಳೆ ಅಂತ.
ಎಷ್ಟು ಸುಳ್ಳು ಹೇಳ್ತ ಪಾಪ,
ಸ್ವೀಟ್ ಕೊಟ್ರು, ಅದ್ಭುತ.
ಹೆಂಡತಿಗೆ ಏನು ಗೊತ್ತಾಗಂಗಿಲ್ಲ ಅಂತ ಹೇಳಿ ಎಷ್ಟು ಸುಳ್ಳು ಹೇಳಕತ್ತಾರ ನೋಡು. ಎಲ್ಲಾರು ನೀನು ಕೇಳಿದ್ರ ಅನ್ನಾಕತ್ತಾರ.
ತಿರುಪತಿಯಿಂದ ಅವರೇ ಫೋನ್ ಮಾಡಿದ್ರು. ನೀವು ಅವ್ರ ಮನೆಗೆ ಹೋಗಿದ್ರಾ?
ಇಲ್ಲ ಇಲ್ಲ, ಹೋಗಿಲ್ಲ.
ಫೋನ್ ಮಾಡ್ದಾ? ನಾನೇ ಹೇಳಿದ್ದು, ಫೋನ್ ಮಾಡು, ಬಾಬನ ತಿಳಿಸು, ಲೇಟ್ ಆಗುತ್ತೆ ಅಂತ.
ಹ್ಮ್
Very good, very good, very good, very good.
ರೀ ರೀ.
ಹ್ಮ್
ಏನು?
ಹೇಳ್ರಿ, ಎಲ್ಲಿ ಹೋಗಿದ್ರಿ?
ಹೇಳಂಗಿಲ್ಲ ಅವ್ರ.
ಎಲ್ಲೇ ಹೋದೆ? ಇಲ್ಲಿಂದ ಹೊರಟೆ, ಕೆಳಗಡೆ ಅಪ್ಪ ನಾಯಿ ಕೊಟ್ರು, ಮೂರನೇ ಕ್ಲಾಸ್ ಶ್ರೀಕಂಠನ್ ಮನೆ.
ಹ್ಮ್
ಅಯ್ಯೋ.
ಎಲ್ಲ ಹೇಳ್ತಾರ, ಮೇನ್ ಪಾಯಿಂಟ್ ಮಾತ್ರ ಹೇಳಂಗಿಲ್ಲ.
ಹೇಳ್ದಲ್ಲ.
ಯಾಕಂದ್ರ ಅವ್ರ ಅಲ್ಲಿ ಆಫೀಸ್ ಕೆಲ್ಸದ ಮೇಲೆ ಹೋಗಿರಂಗಿಲ್ಲ ಅವ್ರು, ಅವ್ರು ಹೋಗಿರ್ತಾರ ಅವ್ರ ಕೆಲ್ಸದ ಮೇಲೆ.
ಇಲ್ಲಿಂದ ಹೊರಟೆ, ಕೆಳಗಡೆ ಅಪ್ಪ ನಾಯಿ ಕೊಟ್ರು, ಇಲ್ಲಿಂದ ಮೂರನೇ ಕ್ಲಾಸ್ ಶ್ರೀಕಂಠನ್ ಮನೆ.
ಕೊಟ್ರು.
ಅಯ್ಯೋ.
ಅವಳು
ಎಲ್ಲ ಕರೆಕ್ಟ್ ಆಗಿ ಹೇಳಿದ್ರಿ. ಮೇನ್
ಊಟ ಹಾಕು, ಊಟ ಹಾಕು, ಊಟ ಹಾಕು.
ಮಾತ್ರ ಹೇಳಂಗಿಲ್ಲ ಅವ್ರ.
ಮೇನ್ ಪಾಯಿಂಟ್ ಮಾತ್ರ ಮಿಸ್ ಆಗ್ತಿದೆ.
ಏನ್
ಇವ್ರು ಹಿಂಗ ಮಾಡಾಕತ್ತಾರ. ನಾ ಏನ ಕೇಳಿದ್ರ ಕೆಲ್ಸದ ಮೇಲೆ ಹೊಂಟಿ ನಾನು, ಹಂಗ ಹಿಂಗ ಅಂತಂದ್ ಹೇಳಿ ಮಸ್ತ್ ರೆಡಿಯಾಗಿ ರೆಡಿಯಾಗಿ ಹೊಂಟಾರ ಇವ್ರು.
ಪಾಯಿಂಟ್ ಮಿಸ್ ಆಗ್ತಿದೆ?
ಸ್ವಲ್ಪ ಕರೆಕ್ಟ್ ಆಗಿ ಹೇಳಿ.
ಎಲ್ಲ ಹೇಳೋಣ ಹೇಳೋಣ. ಸಾಂಬಾರ್ ಹಾಕು.
ಸಾಂಬಾರ್ ಸಾಂಬಾರ್ ಹೇಳ್ರಿ.
ಹೇಳಂಗಿಲ್ಲ ಅವ್ರು.
ಸಾಂಬಾರ್ ತುಂಬಾ ಚೆನ್ನಾಗಿದೆ.
ಅದಲ್ಲ, ಹೋದ ವಿಷಯ.
ಇಲ್ಲಿಂದ ಹೊರಟೆ, ಕೆಳಗಡೆ ಅಪ್ಪ ನಾಯಿ ಕೊಟ್ರು, ಮೂರನೇ ಕ್ಲಾಸಲ್ಲಿ ಶ್ರೀಕಂಠನ್ ಮನೆ.
ಹಾ, ಹೌದ್ರ, ಕೊಟ್ರ. ಹೌದ, ಅದು ಹೇಳಂಗನ ಇಲ್ಲ ಅವ್ರ.
ಅಲ್ಲಿ
ಅಲ್ಲ, ಎಲ್ಲ ಕರೆಕ್ಟ್ ಆಗಿ ಹೇಳ್ದೆ.
ಪಲ್ಯ ಹಾಕು, ಪಲ್ಯ ಹಾಕು.
ಅಲ್ಲ ರೀ, ಎಲ್ಲ ಕರೆಕ್ಟ್ ಆಗಿ ಹೇಳಿದ್ರಿ, ಆದ್ರೆ ಮೇನ್ ಪಾಯಿಂಟ್ ಮಾತ್ರ ಮಿಸ್ ಆಗ್ತಿದೆ.
ಪಲ್ಯ ಉಣ್ತಾರ, ಅನ್ನ ಉಣ್ತಾರ, ಸಾರ್ ಉಣ್ತಾರ, ಎಲ್ಲಾ ಉಂಡ್ರ ಆ ವಿಷಯ ಹೇಳಂಗಿಲ್ಲ ಅವ್ರ.
ಈಗ ನಾನು ಊಟ ಮಾಡ್ಲಾ ಬೇಡವೋ?
ಊಟ ಮಾಡಿ ಹೇಳ್ಕೊಂಡೆ ಮಾಡ್ಬೋದಲ್ಲ.
ಹೇಳ್ಕೊಂಡು ಏನ್ ಮಾಡೋದು? ಇಲ್ಲಿಂದ ಹೊರಟೆ, ಕೆಳಗಡೆ ಅಪ್ಪ ನಾಯಿ ಕೊಟ್ರು, ಮೂರನೇ ಕ್ಲಾಸಲ್ಲಿ ಶ್ರೀಕಂಠನ್ ಮನೆ. ಅಲ್ಲಿ ಹೋಗೋ.
ಮತ್ತೆ ಹೇಳಂಗಿಲ್ಲ ಅವ್ರ. ಪಾಪ ಆಕಿಗೆ ಏನು ಗೊತ್ತಾಗಂಗಿಲ್ಲ ಅಂತ ಹೇಳಿ ಸುಳ್ ಸುಳ್ಳ ಅಲ್ಲಿ ಹೊಕ್ಕಿನಿ ಇಲ್ಲಿ ಹೊಕ್ಕಿನಿ ಅಂತ ಹೇಳಿ.
ಅಲ್ಲೇ ಮಿಸ್ಟೇಕ್ ಮಾಡ್ತಿದ್ದೀರಿ. ಆ ಮೇನ್ ಪಾಯಿಂಟ್ ಮಾತ್ರ ಮಿಸ್ ಆಗ್ತಿದೆ. ಊಟ ಮಾಡ್ರಿ. ಹೇಳಿ.
ಏನ್ ಹೇಳ್ಬೇಕೀಗ?
ಏನಾಯ್ತು, ಎಲ್ಲಿ ಹೋಗಿದ್ರಿ?
ಇಲ್ಲಿಂದ ಹೊರಟೆ, ಕೆಳಗಡೆ ಅಪ್ಪ ನಾಯಿ ಕೊಟ್ರು.
ಹಾ.
ಮೂರನೇ ಕ್ಲಾಸ್ ಶ್ರೀಕಂಠನ್ ಮನೆ.
ಮತ್ತ ಬಿಕ್ ಹತ್ತಿದ್ವ ಅವ್ರಿಗೆ. ಇವ್ರ ಹೆಂಗ್ ಮಾಡಾಕತ್ತಾರ ಸೇಮ್ ಇವ್ರ ಹಂಗ ಮಾಡಾಕತ್ತಾರ. ನಾ ಏನ್ ಕೇಳಿದ್ರನ ನಾ ಬರೇ ಪೌಡ್ರ್ ಲಿಪ್ಸ್ಟಿಕ್ ತೊಗೊಂಬ ಅನ್ನಕತ್ತಿ. ಈಗ ಒಂದ್ ತಿಂಗ್ಳಾತ್ ನಾನು ಅದ್ನ ತೊಗೊಂಬಂದ್ ಕೊಡವಲ್ರು. ಬರೇ ಇವ್ರಿಗೆ ಬೇಕಾಗಿದ್ ತೊಗೊಂಬಂದ್ ಇಡಾಕತ್ತಾರ ಮನ್ಯಾಗ. ಒಂದಿಟು ನನ್ಗ ಬೈತಿದ್ರ ಅವ್ರು, ಯಾಕ ಅದನ್ನ ಇದನ್ನ ಹಚ್ಕೊಂಡು ಮಕ್ಕ ಹಾಳ್ ಮಾಡ್ಕೊಂತೀನಿ ಅಂತ ಹೇಳ್ದವ್ರ. ಈಗ ಫೇರ್ ಲವ್ಲಿ ಪೌಡ್ರ್ ಇಲ್ದ ಮನಿ ಹೊರಗ್ ಕಾಲಿಡಂಗಿಲ್ಲ ಇವ್ರು.
ಜೊತೆಯಾಗಿ ಹಿತವಾಗಿ ಏನಿಲ್ಲ ಕುಂತೇನ್ ನೀನು?
ಇಲ್ಲೇ ಕುಂತೇನ್ರಿ ಮತ್ತ.
ನೋಡು, ನನ್ನ ದಾಡಿ ಬೆಳಗಾಗ ಅವನೇ ಆಗ್ಯಾವ. ಈ ಕಡೆ ಈ ಕಡೆ ಮಕ ಮಕ ನೋಡಿದ್ ಸಾಕೆ, ದಾಡಿ ಬೆಳಗಾಗವಿಲ್ಲ ನನಗೆ.
ಅಲ್ಲ.
ಆಗ್ಯಾವಿಲ್ಲ?
ಆಗ್ಯಾವ ಬಿಡು.
ಆಗಿದ್ರೆ ಮಾತು ಬೇಡ, ಲಗು ಲಗು ಕಲರ್ ತುಂಬ ಮಸ್ತ್ ಕರ್ರಗಾಗ ಕೂದ್ಲ ಎಲ್ಲ ಅವು.
ಈಗ ಎರಡ್ ಮಕ್ಳಾಗ್ಯಾವು, ಈಗ ಯಾಕ ಬೇಕ ನೀ ದಾಡಿ ಕಲರ್ ಕೂದ್ಲ ಕಲರ್ ಅಂತ ಹೇಳಿ?
ಬೇಕೀಗ ಅದ, ಈಗ ಬೇಕಾ ಬೇಕಾದ ನಮ್ಮ ಆಫೀಸ್ನಾಗ ಎಲ್ಲ ಎಲ್ಲಾರು ಚಲೋ ಚಲೋ ಅರ್ಬಿ, ಚಲೋ ಚಲೋ ಡ್ರೆಸ್, ಚಲೋ ಚಲೋ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತಾರೆ.
ಹಾ.
ಅದಕ್ಕ ಮತ್ತ ಹೇಳಿದ್ರ ಅವ್ರ, ದಾಡಿ ಬೆಳಗಾಗ್ಯಾವು, ಸ್ವಲ್ಪ ಕರ್ಗ ಮಾಡ್ಸ್ಕೊಂಡ್ ಪಾಪ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹೋಗ ಲಗು ಲಗು ಕಲರ್ ತುಂಬ ಹಚ್ಚ.
ಹಂಗಲ್ಲ, ಕಲರ್ ಹಚ್ತೇನ್ ಬಿಡು. ಮದ್ವೆಗ್ ಹೊಸ್ದಾಗ ಶಾಂಪೂ ಹಚ್ಕೋರಿ ತಲಿಗೆ, ಮೈಗ್ ಸಬ್ಕಾರ ಹಚ್ಕೊಂಡ್ ಜಳಕ ಮಾಡ್ರಿ ಅಂತ ಹೇಳಿದ್ರ ಒಟ್ಟ ಸಬ್ಕಾರ ಹಿಡಿತಿದ್ದಿಲ್ಲ, ಶಾಂಪೂ ಹಿಡಿತಿದ್ದಿಲ್ಲ. ಹೋಗ್ಲಿ ಬಿಡ ನನ್ಗ ಯಾಕ್ ಬೇಕಂತಿದ್ರಿ. ಈಗೇನ್ ಹಂಗ ಬರೇ ಈಗ ಊಟಕ್ಕ ಇದು ಇಲ್ಲ ಅಂದ್ರನ ರೇಷನ್ ಮನ್ಯಾಗ ಸಬ್ಕಾರ, ಶಾಂಪೂ, ಫೇರ್ ಲವ್ಲಿ ಪೌಡ್ರ್ ಎಲ್ಲಾ ತಗೊಂಬಂದ್ ಇಟ್ಕೊಂಡ್ ನೀವ್ ಹಚ್ಕೊಂತಿರಲ್ಲ.
ಆದ ಮನಿ ಮಠ ಬಂದಾಗ ನಮ್ ಪರಿಸ್ಥಿತಿ ಗೊತ್ತಾಗ ಜನಕ್ಕ.
ಹ್ಮ್ ಹ್ಮ್ ಹ್ಮ್.
ಈಗ ಆದಲ್ಲ, ಈಗ ಮ್ಯಾಗಿನ ಲುಕ್ ಮಸ್ತ್ ಇರ್ಬೇಕ. ಹಿಂಗಾಗಿನೈತಲ್ಲ ಈಗ ಸ್ವಲ್ಪ ಲಗು ಕಲರ್ ಹಚ್ಚೆ, ನನಗ ಕೆಲಸ ಬಾಳ್ದಾವು, ನಿನ್ ಜೋಡಿ ಮಾತ್ರ ನನಗೆ ಟೈಮ್ ಇಲ್ಲ ಈಗ.
ಅದೆಲ್ಲ ಹೋಗ್ಲಿ ಬಿಡ್ರಿ. ನೀವೇನಂದ್ರೆ ಮಧ್ಯಾಹ್ನ ಬೆಳಿಗ್ಗೆ ನಾನು ಕೆಲ್ಸಕ್ಕೆ ಹೋಗ್ಬಂದ ರೀ, ಮಧ್ಯಾಹ್ನ ಬಿಸಿ ಬಿಸಿ ಅಡ್ಗಿ ಮಾಡಿ ನಾ ಕಾಯ್ಕೊಂತಿರ್ತೀನಿ ಬರ್ರಿ ಊಟಕ್ಕ ಅಂತ ಹೇಳಿದ್ರ, ಏ ಮಧ್ಯಾಹ್ನ ಊಟಕ್ ಬರಂಗಿಲ್ಲ ನಾ, ಮತ್ ಸಂಜೆ ಮುಂದೆ ಬರಂಗಿಲ್ಲ, ಕೆಲ್ಸ ಬಾಳ ಅದಾವ ಅಂತ ಹೇಳಿ ಹೋದಾರ. ಈಗ ಯಾಕ್ ಬಂದ್ರಿ ನೀವು?
ಅಂದ್ರ ನೀ ಹೇಳೋದೇನ, ನೀ ಹೇಳಿದ ಟೈಮಿಗೆ ಬರ್ಬೇಕು ನಾವು, ನಮ್ಮ ಮನ್ಸಿಗೆ ಟೈಮಿಗೆ ನಾವು ಬರ್ಬಾರ್ದನ?
ಹೌದ್ರಿ ಮತ್ತೆ.
ಹೌದಾ?
ನಾ ಹೇಳ್ದಂಗ ಬರ್ಬೇಕ್ ನೀವು.
ನಿನ್ ಜೋಡಿ ಮಾತ್ರ ನನಗ ಟೈಮ್ ಇಲ್ಲಿಗೆ, ನನಗೆ ಕೆಲಸ ಬಾಳ್ದಾವು, ನಾ ಲಗು ಲಗು ರೆಡಿ ಆಗ್ಬೇಕ, ಮತ್ ಹೋಗ್ಬೇಕೀಗ. ಏನ ನನಗ್ ನನ್ನ ಕೆಲಸ ಬಾಳ್ದಾವ ಈಗ, ಲಗು ಲಗು ನಿನ್ನ ಕಲರ್ ಹಚ್ಚೆ.
ಮತ್ತ ರೆಡಿ ಆಕಿರ? ನಿಮ್ ಕಲರ್ ಹಚ್ತೇನ್ ಬಿಡ, ಆಮೇಲೆ ಹಚ್ಕೊಂತ್ರಿ ನೀವು. ನಾ ಹೇಳಿದ್ನಲ್ಲ ನಿಮಗ ಲಿಪ್ಸ್ಟಿಕ್ ಅದನ್ನ ತಗೊಂಬರಂತ, ತಗೊಂಬಂದ್ರಿ ನೀವು?
ತೊಂಬರ್ತೇನಿ, ನನಗೆಲ್ಲ ನೆನಪೈತಿ.
ಎಷ್ಟ್ ದಿನ ಆತ್ ನಿಮಗ್ ಹೇಳಕತ್ ನಾನು, ಒಂದ್ ತಿಂಗಳ ಬರೋಬ್ಬರಿ ಹೇಳಕತ್ತ.
ತೊಂಬರ್ತೇನಿ ತೊಂಬರ್ತೇನಿ, ಸಂಜೆ ಮುಂದೆ ಬರ್ಬೇಕಾದ್ರೆ ತೊಂಬರ್ತೇನಿ. ಲಗು ಲಗು ಬಾಯಿಗೆ ಕಲರ್ ಚೊಂತಿ.
ನಿಮಗ ಹಚ್ಕೊಳಕ್ ಆದ್ರ ಎಲ್ಲಾ ತಗೊಂಬಂದ್ ಇಟ್ಕೊಂತೀರಿ ಮನ್ಯಾಗ, ನಮಗ ಹಚ್ಕೊಳಕ್ ತಗೊಂಬರ್ರಿ ಅಂದ್ರ ನಿಮಗ್ ನೆನ್ಪಿರಂಗಿಲ್ಲ ಅಂತ. ಹೋಗ್ ಹೋಗ್ರಿ ನೀವ ಹಚ್ಕೋರ್ ಕಲರ್.
ನಾನು ಹಚ್ಚುವಲ್ಲಿ.
ಹಚ್ಕೋಗ್ರಿ ನೀವ. ನಾ ಅನ್ಕೊಂಡಿದ್ದೆಲ್ಲ ಬರೋಬ್ಬರಿ ಐತಿ. ಇವ್ರು ನಾ ಅನ್ಕೊಂಡಾಗ ಮಾಡಾಕತ್ತಾರ. ಇವ್ರು ಯಾವ್ದೋ ಹುಡ್ಗಿಂದ ಬಿದ್ದಾರ ಇವ್ರು. ಅದಕ್ಕ ತಾಸ್ ತಾಸಿಗೊಮ್ಮೆ ಅಂಗಿ ಚೇಂಜ್ ಮಾಡಾಕ್ ಬರ್ತಾರ ಮನಿಗೆ. ಫೇರ್ ಲವ್ಲಿ ಹಚ್ಕೊಂತಾರ, ಪೌಡ್ರ್ ಹಚ್ಕೊಂತಾರ, ಎಲ್ಲಾ ಹಚ್ಕೊಂಡ್ ಇವ್ರು ಮಸ್ತ್ ರೆಡಿಯಾಗಿ ಹೊಂಟಾರ ಇವ್ರು. ಈಗೇನ್ ಮಾಡಾಕತ್ತಾರ ಒಳಗ್ ನೋಡ್ತೀನಿ ತಡಿ.
ಮತ್ತ ಅಂಗಿ ಚೇಂಜ್ ಮಾಡಿದ್ರೆ?
ಯಾಕ
ಅಯ್ಯ
ನೀನು
ಈ ಚಶ್ಮಾನ
ಹೆಂಗಾಗ್ತದ? ನಾನು
ಅಲ್ಲ, ನೀವ್ ಕೆಲ್ಸಕ್ ಹೊಂಟಿರ ಮತ್ತೇನ್ ಅದ ಎದಕ್ಕಾರ ಹೊಂಟಿರ ನೀವ?
ನಾ ಹೊಂಟಿದ್ದೆ ಕೆಲ್ಸಕ್ಕನೆ. ಎಲ್ಲಾರು ಮಸ್ತ್ ಮಸ್ತ್ ರೆಡಿ ಆಗಿ ಬರ್ತಾರೆ, ನಾ ಒಬ್ಬನೇ ಹಿಂಗಿರವ.
ಏ ನಾ ನೋಡಿನ್ ತಗೋರಿ, ನಿಮ್ ಆಫೀಸ್ನಾಗ ಏನ್ ನೋಡಿಲ್ಲ ಏನ್ರ ನಾನು ಎಷ್ಟ್ ಚಂದ ರೆಡಿ ಬರ್ತಾರ ಅಂತೇಳಿ. ಸಿಂಪಲ್ ಒಂದ್ ಅಂಗಿ ಹಾಕ್ಯಂದ ತಲಿ ಕೊಬ್ಬರಿ ಹಚ್ಕೊಂಡ್ ಬರ್ತಾರಿ. ಹಿಂಗ ಚಶ್ಮಾ ಹಾಕೊಂಡು ತಾಸ್ಕೊಮ್ಮೆ ಅಂಗಿ ಚೇಂಜ್ ಮಾಡಾರ ಯಾರದಾರ? ನೀವ ಒಬ್ರ ನೋಡ್ರಿ ಈಗ ಅಲ್ಲಿ ಇರೋದ.
ಹಂಗೇನಿಲ್ಲ, ನೀನ್ ತಿಳ್ಕೊಂಡಿ ಅದೇ ಕೆಲಸ ಬಾದ ಹೋಗ್ಬರ್ತಂತ ತಗೋ.
ಇವ್ರದ್ ಏನ್ ಅನ್ನೋದು ನನಗ್ ಹಕೀಕತ್ ತಿಳಿವಲ್ತಲ್ಲ. ಯಾ ನಮ್ನೆ ರೆಡಿ ಆಗಿ ಹೊಂಟಾರ ಇವ್ರು. ಈಗ 25 ವರ್ಷದ ಹುಡುಗ ಮಾಡ್ದಂಗ ಮಾಡಾಕತ್ತಾರ ಇವ್ರು. ಇರ್ಲಿ, ಇದಕ್ಕೊಂದ್ ಏನಾರ ಪರಿಹಾರ ಹುಡುಕ್ತೇನೆ. ಏನ ಸೆಂಟ್ ವಾಸನೆ ಬರತತ್ತಲ್ಲ, ಇವ್ರದ ಹಂಗೆ ಬರತೈತಿ. ಇದ ಹಂಗೆ ಅವ್ರ ಮುಂಜಾನೆ ಕೆಲ್ಸಕ್ಕೆ ಹಾಕ್ಯಂಡ್ ಹೋಗಿದ್ದೆ. ಅಯ್ಯೋ, ಇವ್ರು ಪೌಡ್ರ್ ಲಿಪ್ಸ್ಟಿಕ್ ಹಚ್ಕೊಳ್ಳೋದಲ್ದ ಮತ್ತ ಸೆಂಟ್ ಬೇರೆ ಹಾಕೊಳಕ್ ಕಲ್ತಾರ ಇವ್ರು. ಆತ್ ಬಿಡು, ಪಕ್ಕಾ ಆತ್ ನನಗಂತ್ರ ಈಗ.
ಯಾಕೆ ಕೆಲಸ ಎಲ್ಲ ಮಾಡ್ತಿದ್ಯಾ? ಕೆಲ್ಸ ಎಲ್ಲ ಸತ್ತೋದ್ರ?
ಮತ್ತೆ ಯಾರ್ ಮಾಡ್ಬೇಕು ಪಾಪ.
ಮೈ ಬಗ್ಸಿ ಕೆಲಸ ಮಾಡಿದ್ರೆ ಸ್ವಲ್ಪ ಎಕ್ಸರ್ಸೈಸ್ ಆಗುತ್ತೆ ಅಂತ.
ಪಾಪ ಹೆಂಡತಿ ಮೇಲೆ ಎಷ್ಟ ಜೀವ ಇರ್ತಾನ ಮಾಡ್ತಾರ.
ಏನು ಬೇಕಾಗಿಲ್ಲ, ಎದ್ದೇಳು ಎದ್ದೇಳು ನೀನು. ನಿನಗೆ ಯಾಕೆ ಎಕ್ಸರ್ಸೈಸ್ ಅಲ್ಲ? ನೋಡ, ನನ್ ಹೆಂಡತಿ ಅಂದ್ರೆ ನಿನ್ ತರ ಗುಂಡಿಗೆ ಮುದ್ದು.
ಅವ್ವ ಅವ್ವ, ಅಪ್ಪ ಐತಲ್ ಬೇ, ಚಶ್ಮಾ ಹಾಕೊಂಡ ಮಸ್ತ್ ಕಾಣ ಕುಂತಾರ ಬೇ.
ಹಾ
ಈಗ ಹೋದ್ರ ತೆಳಗ.
ಹೌದ್ವಾ
ಹೌದು ಬೇ ಅವ್ವ, ಅಪ್ಪ ಮಸ್ತ್ ಕಾಣ ಕುಂತಾರ.
ಹೌದ್ವಾ? ಈಗ ಮತ್ತ ನಿಮ್ಮ ಅಪ್ಪ ಅಷ್ಟ ಮಸ್ತ್ ಕಾಣಕತ್ತಿಲ್ಲ, ಈಗ ಮತ್ತ ನಿಮಗ್ ಹೊಸವನು ಬರ್ತಾಳ.
ಹೊಸ ಬರ್ತಾಳ, ಹೊಸ ಬರ್ತಾಳ.
ಏ ಹೊಸವ ಬರ್ತಾಳ ಅಂತೇಳಿ ಖುಷಿ ಆಗ್ಬ್ಯಾಡ್ರಿ. ನಿಮ್ಮಪ್ಪ ಬರ್ತಾರ ನೋಡು ಈಗ ಮನಿಗೆ. ಆಮೇಲೆ ನಿಮ್ಮ ಅಪ್ಪನ್ ಚಡ್ಡಿ ಹರಿದು ಚಿಲ್ಲಾ ಪಿಲ್ಲಿ ಮಾಡ್ರಿ ನೀವು. ಕುಣ್ಯಾಕತ್ತಾರ ಇವ್ರು ಹೊಸವ ಬರ್ತಾಳ ಅನ್ನೋದ್ರಾಗ.
ಬೇ ಅವ್ವ, ಅಪ್ಪನ್ ಬಗ್ಗೆ ನೀನ್ ತಲಿ ಕೆಡ್ಸ್ಕೋಬ್ಯಾಡ ಬೇ. ಮತ್ ನಾವ್ ಈಗ ಹೊಟ್ಟಿ ತುಂಬಾ ಊಟ ಮಾಡೋರ್ ಬೇ. ಮತ್ ನಾವೀಗ ಆಟ ಆಡಕ್ ಹೋಗ್ತೀವಿ ನೋಡ್ಬೆ. ಅಪ್ಪ ಬಂದಾಗ ಐತಲ್ ಬೇ, ನೀ ಕೇಳ್ಬೆ. ಬಾ ಅಕ್ಕ, ನಾವ್ ಆಡಕ್ ಹೋಗೋಣ. ಬಾ ತಂಗಿ, ನಾವ್ ಆಡಕ್ ಹೋಗೋಣ.
ನೀನು ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು. ಲಾಲ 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 ಲಾಲ.
ಬಂದಿರಿ ನೀವ?
ಹಾ ಬಂದೆ. ಯಾಕ
ಅಲ್ರಿ, ನಿಮ್ಗೊಂಚೂರ್ ನೆನಪೈತಿಲ್ರಿ? ನಮ್ದು ಮನಿ ಐತಿ, ಮನ್ಯಾಗ ಹೆಂಡ್ತಿ ಅದಾರ, ಮಕ್ಳ ಅದಾರ, ನಾನು ಮನಿಗ್ ಹೋಗ್ಬೇಕ್ ಅನ್ನೋದು ಒಂದ್ ತಟ್ಟ ತಲೆಗ್ ಐತ ಇಲ್ಲ ನಿಮಗ?
ನೆನಪಾಯ್ತಲ್ಲ? ಯಾಕೆ ನೆನಪಿಲ್ಲ?
ನೆನಪಿದ್ದಂದ್ರ ನೀವು ಬರ್ತಿದ್ರಿ, ಹೋದರ ಅತ್ತಾಗ ಹೋಗಿದ್ದಿಲ್ರಿ.
ನಾ ಹೋಗಿಲ್ಲ ಕಡೆ, ನಾ ಬಂದ ಮತ್ ಮನೆಗೆ.
ಎಷ್ಟೋ ಯಾವಾಗ ಬರೋದ್ ನೀವ್ ಹೋಗಿದ್ದ ಯಾವಾಗ, ನೀವ್ ಬರೋದ್ ಯಾವಾಗ ಮನಿಗೆ?
ಸ್ವಲ್ಪ ಕೆಲ್ಸ ಅದ ನನಗೆ.
ಏನ್ ಕೆಲ್ಸ ಏನ ನನಗಂತ್ರ ಒಂದು ಗೊತ್ತಾಗತ್ ಬಿಡ್ರಿ ನಿಮ್ ಕೆಲ್ಸ ಇತ್ತಿತ್ತಾಗ.
ನಿಮ್ ಸಂಬಂಧ ನನಗ ಸಾಕಾಗ್ಬಿಟ್ಟತ್ರಿ.
ನೀ ಫಸ್ಟ್ ಹೆಂಗ್ ಇದ್ದಿದ್ದಿಲ್ಲ, ಚಲೋ ಇದ್ದೀನಿ ನೀನು, ಹಿಂಗ್ಯಾಕ್ ಮಾಡತ್ತಿ ಈಗ?
ನಾ ಮಾಡಾಕತ್ತಿಲ್ರಿ, ನೀವ್ ಮಾಡಾಕತ್ತೀರಿ. ನೀವ್ ಯಾಕ್ ಹಿಂಗ್ ಮಾಡಾಕತ್ತೀರಿ? ಹಂಗ ಬರ್ತೀರಿ, ರೆಡಿ ಆಗಿ ಹೊಕ್ಕಿರಿ, ಹಂಗ ತಾಸ್ಕೊಂದ್ ಅಂಗಿ ಚೇಂಜ್ ಮಾಡ್ತೀರಿ, ಚಶ್ಮಾ ಹಾಕೊಂತೀರಿ.
ಚಂದ ಕಾಣ್ಬೇಕ, ಚಂದ ಕಾಣ್ಬೇಕ,
ನೋಡ್ರಿ, ಇಷ್ಟೆಲ್ಲಾ ನೀವ್ ಮಾಡಾಕತ್ತೀರಿ.
ಚಂದ ಕಾಣ್ಬೇಕು ಮಾಡ್ಮತ್ ನಾನು.
ನಾನೊಂದು ಪಿಕ್ಚರ್ ನೋಡಿದೆ ರೀ. ಪಿಕ್ಚರ್ ಒಳಗ ಸೇಮ್ ಈಗ ನಮ್ ಮನೆ ಹೆಂಗ್ ನಡ್ಯಾಕತ್ತೈತ್ ನೋಡ್ರಿ, ಹಂಗ ನಡ್ಯಾಕತ್ತೈತ್ ನೋಡ್ರಿ.
ನೀ ಪಿಕ್ಚರ್ ನೋಡಿದಿ ಅಂದ್ರ ನೀ ಮನ್ಯಾಗಿಂದ ಕೆಲಸ ಬಸಿ ಮಾಡಾಕತ್ತಿಲ್ಲ, ನೀ ಪಿಕ್ಚರ್ ನೋಡಾಕತ್ತಿ.
ಆ ಪಿಕ್ಚರ್ ನಂಗ ನಡ್ಯಾಕತ್ತೈತ್ ನಮ್ ಜೀವನ. ಕೆಲ್ಸ ಬಗ್ಸಿ ಮಾಡ್ಕೊಂತ ಪಿಕ್ಚರ್ ನೋಡಿ ನಾನ. ಆದ್ರ ಆ ಪಿಕ್ಚರ್ಗೂ ನಮ್ ಮನ್ಯಾಗ ನಡ್ಯಾಕತ್ತಿದಕ್ಕೂ ಸೇಮ್ ಐತಿ, ಅದು ಎರಡಕ್ಕೂ ವ್ಯತ್ಯಾಸ ಏನಿಲ್ರಿ.
ಅದ ವ್ಯತ್ಯಾಸ ಏನು ನನಗೆ ಗೊತ್ತಿಲ್ಲ, ನನಗೆ ಕೆಲಸ ಬಾಳದಾವು, ಮತ್ ನಾ ಈಗ 2 ದಿನ ಊರಿಗೆ ಹೋಗ್ಬೇಕ. ಲಗು ಲಗು ಫಟ್ ಫಟ್ ಅಂತೇಳಿ ಬಿಸಿನೀರ ಜಳಕ ಮಾಡ್ತೀನಿ ನಾನು.
ಮತ್ ಊರ್ಗ್ ಹೋಕಿರ?
ಹಾ,
ಆತ್ ಬಿಡ್ರಿ, ಸೇಮ್ ನಮ್ ಜೀವನ ಸೇಮ್ ಆ ಪಿಕ್ಚರ್ ಅದಂಗನ ಆಕತಿ.
ಏನಾಗೋದಿಲ್ಲ, ನಡೀನಿ ಪಟ್ ಪಟ್ ನೀರಿಡ ಜಳಕ ಮಾಡಿ ಹೋಗ್ತೀನಿ ನಾನು ಊರಿಗೆ.
ಅಲ್ರಿ, ಈಗಾರ ಬಂದಿರಿ ಮತ್ ಹೋಕ್ಕಿರ?
ಸರ್ ನೀರು ತುಂಬ.
ಸರ್ ನೀರು. ಏನ್ರಿ ಇದು? ನಿಮ್ ಲುಕ್ಕ ಚೇಂಜ್ ಆತಲ್ರಿ ಮತ್ರಿ.
ಯಾಕ ಹೆಂಗ್ ಕಾಣತ್ತೀನಿ ಮತ್ತೆ?
ಅದ ನೋಡಾಕತ್ತೀನ್ರಿ ನಾ ಬಾಯ್ ತಕ್ಕೊಂಡ್. ಎಲ್ಲಾರ ಪ್ಯಾಟಿಗ್ ಹೋದಾಗ ಹಬ್ಬ ಗಿಬ್ಬ ಇದ್ದಾಗ ಹೊಸ ಅಂಗಿ ತಗೋರಿ ಅಂತಂದ್ ಹೇಳಿದ್ರ ನನ್ಗ್ಯಾಕ್ ಬೇಕು ಬಿಡು, ಮದ್ವಿ ಆದ್ಮೇಲೆ ನನ್ಗ್ಯಾರ್ ನೋಡ್ತಾರ ಅಂತ ಹೇಳಿ ಅಂಗಿ ತಗೋರ್ಲಿಲ್ದಾರ ದಿನಕ್ಕ ನಾಕ್ ನಾಕ್ ಅಂಗಿ ಚೇಂಜ್ ಮಾಡಾಕತ್ತೀರಿ, ನಾಕ್ ನಾಕ್ ಚಶ್ಮಾ ಚೇಂಜ್ ಮಾಡಾಕತ್ತೀರಿ. ಏನ್ರಿ ನಿಮ್ದ?
ಈಗ ಮಾತ್ರ ಅಂಗಿ ಬೇಕ, ಚಶ್ಮಾ ಬೇಕ, ನನಗ ಟೈಮ್ ಆಯ್ತು, ಈಗ ನಾವು ಬರ್ತೇನೆ ಸಗಿ.
ಎಲ್ಲಿ ಹೊಂಟ್ರಿ ಏನ?
ಇದಕ್ಕ ಅಂತಾರೇನ್ ಕಲಿಯುಗ ಅಂತ ಹೇಳಿ, ಕಾಲ ಎಷ್ಟ್ ಕೆಟ್ಟೈತಿ. ಜ್ಯೋತಿ, ಜ್ಯೋತಿ, ಬಾ ಇಲ್ಲಿ.
ಯಾಕ ಏನಾತ?
ಜ್ಯೋತಿ, ಈಗಿನ ಕಾಲ್ಮಾನ ಬಾಳ ಕೆಟ್ಟೈತಿ, ಬಾಳ ಕೆಟ್ಟೈತ್ ಬಿಡ. ಈಗಿನ ಕಾಲದಾಗ ಹೆಣ್ಮಕ್ಳಿಗೆ ನಾಚಿಕೆ ಆದ್ರೂ ಬರ್ತೈತೇನಿಲ್ಲ.
ಯಾಕ ಏನಾಗೈತ ಅಂತದ?
ಏನ್ ಜ್ಯೋತಿ ಹಿಂಗ್ ಕೇಳ್ತಿಯಲ್ಲ, ಈಗಿನ ಕಾಲದ ಹೆಣ್ಮಕ್ಳಿಗೆ ನಾಚಿಕೆನ ಬರೋದಿಲ್ಲ ಒಬ್ರ ಜೀವನದೊಳಗ ಆಟಾಡಾಕ. ಮತ್ತ ಹೆಂಗ್ ಹೇಳಿವ ನಿನಗ, ಚಲೋ ರೊಕ್ಕಿದ್ದಿದ್ ಗಂಡ್ಮಕ್ಳಿಗ್ ನೋಡಿ ಅವ್ರ ಮಾತೊಳಗ ಮಳ್ ಮಾಡಿ ಬುಟ್ಟ್ಯಾಗ ಹಾಕೊಂಡ್ ಬಿಡ್ತಾರ. ಮತ್ ನೋಡ್ವಾ, ನಾನ ನೀ ಅಂತ ಹೇಳಾತೀನಿ, ನೀನು ಒಂದ್ ಸ್ವಲ್ಪ ಹುಷಾರ. ನಾ ಹೊಕ್ಕೇನ್ ತಗೋ, ನನ್ ಮನ್ಯಾಗ ಕೆಲ್ಸ ಅದಾವ್.
ಈಕಿ ಗೌರಿ ಹೇಳಿದ್ ಬರೋಬ್ಬರಿ. ನನ್ ಗಂಡ ನೋಡಿದ್ರ 8 ದಿನಕ್ಕೊಮ್ಮೆ ಜಳಕ ಮಾಡವ ಇವ. ಈಗ ದಿನಾ ಜಳಕ ಮಾಡ್ತಾನ, ದಿನಾ ಏನ್ ಹಂಗ ಪೆರುಂಡಲ್ಲಿ ಪೌಡ್ರ್. ನನ್ ಗಂಡಗ ಯಾವಕ್ಕೆ ಮಳ್ ಮಾಡಿ ಬುಟ್ಟಿ ಹಾಕ್ಯಂದಳ ಏನ. ನನ್ ಗಂಡ ನೋಡಿದ್ರ ಟಿಪ್ ಟಾಪ್ ಆಗಿ ಹೊಂಟಾನ. ಈಗ ಏನಾಯ್ತನವ ಇವ.
ಬಂದ್ರ ನೀವು?
ಬಂದ. ಏನ್ ಮಜಾ ಬಂತ, ಏನ್ ಮಜಾ ಬಂತೆ.
ಹ್ಮ್ ಹ್ಮ್
ಇಂತ ಮಜಾ ಜೀವನದಾಗ ಯಾವಾಗ್ಲೂ ಬರಂಗಿಲ್ಲ ನೋಡ.
ಹೌದ್ರಿ?
ಮಸ್ತ್ ಮಜಾ ಬಂತ ಬಿಡ.
ಈಗ ತಡ್ರಿ, ಇನ್ನೂ ಮಜಾ ಬರ್ತೈತ್ರಿ. ಮತ್ತ ನಾನ ನೀವ್ ಬರ್ಲ ಅಂತ ಹೇಳಿ ಕುಂತಿದ್ದೆ, ನಿಮ್ಗ ಹೇಳಿ ಹೋದ್ರಾತ ಅಂತೇಳಿ.
ಎಲ್ಲಿ?
ಈಗ ನಾ ಹೋಗ್ ಬರ್ತೇನ್ರಿ.
ಎಲ್ಲಿ ಹೊಂಟಿ? ಎಲ್ಲಿ ಹೋಗ್ ಬರ್ತಿ?
ನಾ ನಮ್ಮೂರ್ಗ್ ಹೊಂಟೇನ್ರಿ ನಾನ.
ಯಾಕ?
ಯಾಕ ಅಲ್ರಿ, ಹೆಂಡ್ರ ಮಕ್ಳ ಹೆಂಡ್ರ ಅನ್ನಂಗಿಲ್ಲ, ಮಕ್ಳ ಅನ್ನಂಗಿಲ್ಲ, ಹಂಗ ಬಿಟ್ಬಿಟ್ಟ ಊರ್ ಊರ್ ಅಡ್ಡಾಡಕ್ ಹೊಕ್ಕಿರ್ ನೀವು. ನಾವ್ ಏನಂತ ತಿಳ್ಕೊಬೇಕ್? ಹಂಗ ಟಿಕ್ ಟಾಪ್ ಆಗಿ ಹೊಂಟ್ ಬಿಡ್ತೀರಿ ನೀವು. ಉಂಡ್ರೇನಂತ ತಿನ್ನ ಕೇಳಂಗಿಲ್ಲ, ತಿನ್ರೇನಂತ ಕೇಳಂಗಿಲ್ಲ. ಹಿಂಗ್ ಮಾಡಾಕತ್ರ ಮತ್ತೆ ಯಾರ್ ಇರ್ತಾರ ನಿಮ್ ಜೋಡಿ?
ಅಂದ್ರ ನೀ ಹೊಂಟಿ ಈಗ?
ಹೋಗೇ ಬಿಡ್ತೇನ್ರಿ ನಾ ಈಗ.
ಈ ಮನ್ಯಾಗ ಇರೋದು ಬೇಡ ನಾವು.
ನೀವ್ ಅಲ್ರಿ, ನಾ ಹೊಂಟೀನ್ರಿ. ನನ್ ಮಕ್ಳ ಕರ್ಕೊಂಡ್ ನೀವ್ ಇರ್ರಿ, ನೀವು ಆರಾಮ್ ಎಂಜಾಯ್ ಮಾಡ್ಕೊಂತ ಇರ್ರಿ.
ನೀ ಅಲ್ಲ, ನಾನು ಇರಂಗಿಲ್ಲ, ನಾನು ಹೋಗ್ತೀನಿ ಈಗ.
ಹಾ, ಆತ್ ತಗೋರಿ, ನೀವ್ ಹೋಗ್ರಿ, ನಾನು ಹಿಂಗ್ ಹೊಕ್ಕೇನ್ರಿ.
ಮತ್ತೆ ಐತಲ್ಲ, ನಾನ್ ನಿನಗೊಂದು ಮಾತು ಹೇಳ್ಬೇಕ.
ಏನ್ ಹೇಳ್ರಿ, ಕೇಳೇ ಹೊಕ್ಕೇನಿ.
ಹೇಳ್ತೇನೆ ಬಾ ಇಲ್ಲಿ.
ಇಲ್ಲೇ ಹೇಳ್ರಿ.
ಹೇಳ್ತೇನೆ ಬಾ, ಸಿಟ್ಟಾಗಬೇಡ.
ಏ ತಗೋರ್, ನಿಮ್ ಅರ್ಬಿ ಎಲ್ಲ ತಗೋರ್, ಹೋಗೋಣ ನಾವೀಗ.
ಓಯ್, ನಾ ಹೇಳೋ ಮಾತು ಸ್ವಲ್ಪ ಕೇಳ. ಏ ಬಿಡ್ರಿ, ನೀವೇ ಮಾಡ್ತೀರಿ, ಅವರ ಮಾತು ಕೇಳಿ. ನಾ ಹೇಳೋ ಮಾತು ಸ್ವಲ್ಪ ನಿಧಾನ ಕೇಳ, ನಿನಗೆಲ್ಲ ಅರ್ಥ ಆಕೈತಿ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ರಿ. ಇಷ್ಟು ದಿನ ನಿಮ್ ಮಾತು ಕೇಳಿ ಕೇಳಿ ನನ್ ಕಿವಿ ಅನ್ನೋ ಡಬ್ ಬಿದ್ದ್ ಬಿಟ್ಟವ್ರಿ. ಏನೇನು ಕೇಳಂಗಿಲ್ಲ ಕಿವ್ಯಾಗ. ಇನ್ ಮುಂದೆ ಎಲ್ಲಾ ಕಟ್ಟರಿ. ನಂದ ನಿಮ್ದು ಸಂಬಂಧ ಎಲ್ಲ ಇಲ್ಲೇ ಒಂದ್ರಿಂದ ಒಂದ್ ಜೇಂಟ್ ಮಾಡ್ಕೊಂತ ಇರ್ರಿ ನೀವ.
ಏನ್ ಕಟ್ಟೆ? ನಾ ಮತ್ ಜೇಂಟ್ ಮಾಡ್ತೀನಿ.
ನಂದ ಕಟ್ ಬಿಚ್ಕೊಂಡ್ ಹೊಕ್ಕೇನ್ರಿ ನಾನು.
ಅವ್ವ ತಗೋಬೆ ಅವ್ವ ಅರ್ಬಿ.
ಏ ಇವ್ ನಿಮ್ಮ ಅಪ್ಪ ಕೊಡ್ಸಿದ್ದು ಬ್ಯಾಡ ಇಡ್ರಿ, ಅಲ್ಲಿ ನಮ್ಮೂರಾಗ ಕೊಡಸ್ತೇನೆ.
ನಾ ಹೇಳೋ ಮಾತ್ ಸ್ವಲ್ಪ ಅರ್ಥ ಮಾಡ್ಕೋ, ನಾ ಹೇಳೋದು ಕೇಳ.
ಏನ್ ಕೇಳ್ತೀರಿ?
ನೀನ ಮಾಡತಿ ಅಪ್ಪ ಹಂಗ, ನೀನ ಮಾಡತಿ, ನಾವಲ್ಲ, ನೀವ ಮಾಡತಿ ಹಂಗ.
ಹಾ, ಅವಕ್ಕೂ ಗೊತ್ತಾಗೈತ್ರಿ ಹುಡ್ರಿಗೆ.
ನಾ ಏನ್ ಮಾಡಿಲ್ಲ, ನಾ ಏನ್ ಮಾಡಿಲ್ಲ, ಸ್ವಲ್ಪ ನನ್ ಮಾತ್ ಕೇಳ.
ಮತ್ತೇನ್ ಮಾಡತಿ ಅಪ್ಪ ನೀನ?
ಮತ್ತ ನಾ ನಿನಗ ಏನಂತಾರದ ಸರ್ಪ್ರೈಸ್ ಕೊಡಾಕತ್ತೀನಿ.
ಹಾ,
ಸರ್ಪ್ರೈಸ್.
ಏನ್ ಇದ ಸರ್ಪ್ರೈಸ್ ಏನ್ರಿ?
ನನಗ ಪ್ರಮೋಷನ್ ಸಿಕ್ತ.
ಪ್ರಮೋಷನ್?
ಅಂದ್ರೆ ಏನ್ ಪಪ್ಪ ಅದ?
ಹಾ, ಪ್ರಮೋಷನ್ ಸಿಕ್ತ. ಅದಕ್ಕ ನಾನು ಊರ್ ಮ್ಯಾಗ ಹೊಂಟಿದ್ದೆ.
ಪ್ರಮೋಷನ್ ಸಿಕ್ಕತ್ ನಿಮಗ?
ಪ್ರಮೋಷನ್ ಸಿಕ್ತೆ ನನಗೀಗ. ಒಂದ್ ತಿಂಗಳಕ್ಕ 60,000 ರೂಪಾಯಿ ಪಗಾರ.
ಹೌದ್ರಿ? ಖರೆ ನಿಮ್ ಮಾತ?
ಹಾ, ಮತ್ ನೀನ್ ತಿಳ್ಕೊಂಡಿ ಅಲ್ಲ, ಮತ್ತೆ ನೀನ್ ತಿಳ್ಕೊಂಡಿದ್ದಿ?
ನಾನು ಆ ಪಿಕ್ಚರ್ ನೋಡಿದ್ದೆ, ಆ ಪಿಕ್ಚರ್ನಾಗ ಹೀರೋ ಆ
ಅಯ್ಯೋ ನೀನ, ಏ ನೀ ಪಿಕ್ಚರ್ ನೋಡ, ನಿನಗ್ ಬ್ಯಾಡ ಅನ್ನಂಗಿಲ್ಲ. ಪಿಕ್ಚರ್ ಜೀವನ ಅಲ್ಲ. ಪಿಕ್ಚರ್ ಏನಪ್ಪಾ ಅಂತ ಹೇಳಿದ್ರೆ ಎಂಟೆಂಟು ನಿಮಿಷ ನೋಡ್ಬೇಕಷ್ಟ, ನೋಡ್ಬೇಕ, ಮಜಾ ತಗೋಬೇಕ. ನೀ ಅದ್ರಂಗ ನಮ್ ಜೀವನ ತಗೋಬಂದೇನೆ. ಪಿಕ್ಚರ್ ಬೇರೆ, ನಾವು ಬೇರೆ.
ಅಲ್ರಿ, ನೀವ್ ನೋಡಿದ್ರ 8 ದಿನಕ್ಕೊಮ್ಮೆ ಜಳಕ ಮಾಡ್ತಿದ್ರಿ. ಈಗ ದಿನ ಜಳಕ ಮಾಡಿ ಹೊಸ ಹೊಸ ಅರ್ಬಿ ಹಾಕೊಂಡು.
ಈಗ ಅದೆಲ್ಲ ಮಾತು ಹೇಳ್ಬೇಕೇನ?
ಅಲ್ರಿ, ಮತ್ ಹಿಂಗೆಲ್ಲಾ ಮಾಡೋದ್ ನೋಡಿದ್ರ ಮತ್ತ ನಾ ಏನಂತ ತಿಳ್ಕೊಲ್ರಿ? ಆ ಪಿಕ್ಚರ್ನಾಗುನ ಹೀರೋನ ಹಂಗ ಮಾಡಾಕತ್ತಿದ್ದರಿ, ಹೆಂಡತಿಗೆ ಸುಳ್ಳು ಹೇಳಿ ಇನ್ನೊಬ್ಬಕಿ ಜೊತೆಗೆ ಎಲ್ಲೆಲ್ಲ ಹೊಂಟಿದ್ದಾರಿ.
ನಾ ಹಂಗಿಲ್ಲ. ನಾ ಎಷ್ಟ್ ಕೆಲ್ಸ ಮಾಡಾಕತ್ತೀನಲ್ಲ, ನಾ ಎಷ್ಟ್ ಕಷ್ಟ ಪಡ್ತೀನಲ್ಲ ಇಬ್ಬರು ಮಕ್ಕಳ ಸಂಬಂಧ, ನಿನ್ ಸಂಬಂಧ, ನಾವ್ ಎಲ್ಲಾರು ಚಂದಾಗಿರ್ಬೇಕಂತೇಳಿ ನಾ ಎಷ್ಟೆಲ್ಲ ಕಷ್ಟ ಪಡ್ತಿದ್ದೆ.
ಹ್ಮ್,
ಮತ್ತ ಅಲ್ಲಿ ನೋಡಿದ್ರೆ ಚಲೋ ಚಲೋ ಮಂದಿ ಬಂದಿದ್ರೆ, ಮತ್ತ ನಾವ್ ಅಷ್ಟ ಹಿಂಗ್ ಹೋದ್ರೆ ಅದಕ್ಕೆ ನಾನು ಚಶ್ಮಾ ಗಿಶ್ಮಾ ಹಾಕೊಂಡೆ ಸ್ವಲ್ಪ ಚಲೋ ಅರ್ಬಿ ಹಾಕೊಂಡ್ ಹೋದ ನಾನೇ. ಅದೆಲ್ಲ ಹೋಗ್ಲಿ, ನನಗ ಪ್ರಮೋಷನ್ ಸಿಕ್ತೀಗ.
ಪಪ್ಪ,
ಹೌದ್ರಿ?
ಹಾ, ಪ್ರಮೋಷನ್ ಅಂತ ಹೇಳಿದ್ರೆ ನನಗೆ ಹೆಚ್ಚಿಗೆ ಬರುತ್ತೆ ರೊಕ್ಕ, ಹೆಚ್ಚಿಗೆ ಪಾರ ಬರ್ತೈತಿ.
ಪ್ರಮೋಷನ್ ಅಂದ್ರೆ
ನಾವು ಕಷ್ಟಪಟ್ಟದಕ್ಕೆ ನಮಗ್ ದೇವರ ಫಲಾರ ಕೊಟ್ಟ.
ಕೊಟ್ಟ ಬಿಡ್ರ, ಕೊಟ್ಟ ಫಲ ಕೊಟ್ಟಾರ. ನಾ ಏನೇನೋ ತಿಳ್ಕೊಂಡ್ಬಿಟ್ಟಿದ್ದೇರಿ.
ನೀನ್ ಪಿಕ್ಚರ್ ನೋಡಿ ನೋಡಿ.
ಆತಾತ್ರಿ, ಗಂಡ ಮಕ್ಳೆಲ್ಲಾ ಖುಷಿಯಾಗಿರೋ ಅಂತ ಪಿಕ್ಚರ ನೋಡ್ತೇನ್ರಿ ನಾನ್.
ಹಾ, ಖುಷಿ ಖುಷಿ ಆಗಿರೋ ಮ್ಯಾಗ ನಾವು.